ಕುರುಕ್ಷೇತ್ರದ ಭೂಮಿ. ಎರಡು ಸೇನೆಗಳು ಅಹಂಕಾರದಿಂದ ಕಂಪಿಸುತ್ತಿದ್ದ ಕಾಲ. ಪಾಂಡವರು ಜಯವನ್ನು ಹತ್ತಿರಕ್ಕೆ ತರುತ್ತಿದ್ದರು. ಕೌರವರ ಮುಖಗಳಲ್ಲಿ ಲಜ್ಜೆ, ಕೋಪ ಮತ್ತು ಹತಾಶೆ ಕುಣಿಯುತ್ತಿತ್ತು. ದುರ್ಯೋಧನನ ಅಹಂಕಾರಕ್ಕೆ ಸೋಲು ಸಹಿಸಲು ಸಾಧ್ಯವಿರಲಿಲ್ಲ. ಒಂದು ದಿನ ಕೋಪದಿಂದ ಕಂಗೊಳಿಸುತ್ತಾ ಸಮಸ್ತ ಸೇನಾಪತಿಗಳಿಗೆ ಕೂಗಿ ಹೇಳಿದನು, ಒಬ್ಬ ಅಭಿಮನ್ಯುವೇ ನಮ್ಮ ಸೇನೆಯನ್ನು ಪುಡಿ ಮಾಡುತ್ತಿದ್ದಾನೆ, ಇವನನ್ನು ಕೊಲ್ಲದೆ ನಮಗೆ ಶಾಂತಿಯಿಲ್ಲ ಎಂದು. ಅವನ ಮುಖದ ಮೇಲೆ ಒಂದು ಭಯಾನಕ ನಗು ಮೂಡಿತು. ಆದಾಗ ದ್ರೋಣಾಚಾರ್ಯನು ಮುಂದೆ ಬಂದು ತನ್ನ ಬುದ್ಧಿಯಿಂದ ನಿರ್ಮಿತವಾದ ಘೋರ ಯುದ್ಧ ಸಂರಂಜನೆ ಚಕ್ರವ್ಯೂಹವನ್ನು ಸೂಚಿಸಿದ. ಈ ವ್ಯೂಹವನ್ನು ಪ್ರವೇಶಿಸುವುದು ಅಸಾಧ್ಯ. ಇಲ್ಲೊಬ್ಬನಷ್ಟೇ ಬಲ್ಲ, ಅವನು ಅರ್ಜುನ. ಆದರೆ ನಾಳೆ ಅವನು ಗೈರಾಗುತ್ತಾನೆ. ದುರ್ಯೋಧನನ ಕಣ್ಣು ಹೊತ್ತಿ ಉರಿದವು. ಅರ್ಜುನ ಗೈರಾದರೆ ಯಾರು ಬರ್ತಾರೆ? ಅಭಿಮನ್ಯುವ? ಅವನಿಗೆ ಪ್ರವೇಶ ಗೊತ್ತು, ನಿರ್ಗಮನ ಗೊತ್ತಿಲ್ಲ, ಅದು ಸಾಕು ಎಂದು ಒಂದು ಷಡ್ಯಂತ್ರವನ್ನು ಸೂಚಿಸಿದ. ಇದು ಕೇವಲ ಷಡ್ಯಂತ್ರವಲ್ಲ, ಒಬ್ಬ ಬಾಲ ಯೋಧನನ್ನು ಬಲೆಗೆ ಸೆಳೆಯುವ ಕ್ರೂರ ಆಟವಾಗಿತ್ತು. ಅವರು ವ್ಯೂಹವನ್ನು ರಚಿಸಲು ಆರಂಭಿಸಿದರು. ಎಲ್ಲ ಮಹಾಯೋಧರನ್ನು ಒಂದೇ ಉದ್ದೇಶಕ್ಕೆ ಕಟ್ಟಿದರು, ಅಭಿಮನ್ಯುವನ್ನು ಒಳಗೆ ಎಳೆಯಲು. ಆ ರಾತ್ರಿ ಹಸ್ತಿನಾಪುರ ಮಲಗಲಿಲ್ಲ. ಕೌರವರ ಶಿಬಿರದಲ್ಲಿ ದುಷ್ಟ ನಗುಗಳು, ಪಾಪದ ಯೋಜನೆಗಳು, ಮತ್ತೊಮ್ಮೆ ಅದೃಷ್ಟವನ್ನೇ ಮಣಿಸುವ ಕ್ರೂರ ಗುಟ್ಟುಗಳು. ಅಭಿಮನ್ಯುವಿಗೆ ಇದರಲ್ಲಿ ಏನೂ ಗೊತ್ತಿರಲಿಲ್ಲ. ಅವನು ತನ್ನ ದಿನವನ್ನು ಉತ್ತರ ಜೊತೆ ಮಾತನಾಡುತ್ತಾ, ತನ್ನ ತಾಯಿಯೊಂದಿಗೆ ಸುಸ್ತು ತೀರಿಸುತ್ತಾ ಕಳೆದ. ಆದರೆ ವಿಧಿಯ ಗಡಿಯಾರ ನಿಧಾನವಾಗಿ ಮುಂದೆ ಸಾಗುತ್ತಿತ್ತು. ಅವನ ಹೆಸರು ಈಗಾಗಲೇ ಕೌರವರ ವ್ಯೂಹದ ಮಧ್ಯದಲ್ಲಿ ಬರೆಯಲ್ಪಟ್ಟಿತ್ತು. ಮುಂದಿನ ಭಾಗದಲ್ಲಿ ಅರ್ಜುನನ ಗೈರು ಹಾಜರಿ, ಪಾಂಡವರ ಸಂಕಟ ಹಾಗೂ 16 ವರ್ಷದ ಬಾಲಕ ತೆಗೆದುಕೊಂಡಂತಹ ಮಹತ್ತರ ನಿರ್ಧಾರದ ಬಗ್ಗೆ ತಿಳಿಯೋಣ.